ವಿಷ್ಣುವರ್ಧನ್ ಅವರ ಜೊತೆ ಸಿರಿವಂತ ಸಿನಿಮಾ ಮತ್ತು ಜ್ಯೇಷ್ಠ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟನೆ ಮಾಡಿದಂಥ ನಟಿ ಹೇಮಾ ಅವರು ತಮ್ಮ ಪತಿಯಿಂದಲೇ ಈಗ ಕೊನೆ ಸೆಳೆದಿದ್ದಾರೆ. ಇದು ದುರ್ಘಟನೆ ನಡೆದಿದೆ. ಹಾಗಾದ್ರೆ ನಟಿ ಹೇಮಾ ಯಾರು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಕನ್ನಡದಲ್ಲಿ ಅದ್ಭುತವಾಗಿ ಚೆಲುವೆ ಕಾಣಿಸಿಕೊಂಡು ಹಾಗೂ ಸೀರೆಗೊಂದು ಸವಾಲ್ ಎಂಬ ಸಿ ಒಂದು ಶೋನ ಮೂಲಕ ಎಂಟ್ರಿ ಕೊಟ್ಟಂಥ ನಟಿ ಹೇಮಶ್ರೀ ಅವರು ಅಪ್ಪು ಸಿನಿಮಾದಲ್ಲೇ ಕೂಡ ರಕ್ಷಿತ ಸ್ನೇಹಿತೆಯಾಗಿ ಕೂಡ ಗುರುತಿಸ್ಕೊಂಡಿದ್ರು ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ತನ್ನ ಸುಂದರವಾದ ಮುಖವನ್ನು ನೋಡಿದಂಥ ಒಬ್ಬ ಬಿಸ್ನೆಸ್ ಮ್ಯಾನ್ ಇದ್ದವನು ಐವತ್ತೈದು ವರ್ಷ ಆಗಿದ್ದಂತೆ ಆತ ಇವಳೇ ನಾನು ಮದುವೆ ಆಗಬೇಕು, ಇವಳೇ ನಂಗೆ ಬೇಕು ಅಂತ ಅವಳ ತಾಯಿ ಜೊತೆ ಮಾತಾಡಿ ಬರೋಬ್ಬರಿ ಆಗಿನ ಕಾಲಕ್ಕೆ ಒಂದು ಕೋಟಿಯನ್ನು ಕೊಟ್ಟು ಕೊಂಡ್ಕೊಂಡಿದ್ದಂತೆ. ಸದ್ಯ ಬಲವಂತವಾಗಿ ತಾಳಿ ಕಟ್ಟು ಹನಿಮೂನ್ಗೆ ಅಂತ ಕರೆದುಕೊಂಡು ಹೋಗ್ಬೇಕಾದ್ರೆ ಈಕೆ ಬಗ್ಲಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿ ಹಠ ಹಿಡಿದ್ಲು ಎಂಬ ಕಾರಣಕ್ಕೆ ಪ್ರಜ್ಞೆ ತಪ್ಪುವಂಥ ಒಂದು ಔಷಧಿಯನ್ನು ಇವಳಿಗೆ ಮೂಗಿಗೆ ಸೋಕಿಸಿ ಪ್ರತಿ ಸರಿನೂ ಗಂಟೆ ಗಂಟೆಗೆ ಹೀಗೆ ಮಾಡಿದ ಪರಿಣಾಮವಾಗಿ ಆ ಔಷಧಿ ಹೆಚ್ಚಾದಂಥ ಪರಿಣಾಮವಾಗಿ ಶ್ವಾಸಕೋಶದೊಳಗೆ ಹೋಗಿ ಬ್ಲಾಕ್ ಆಗಿ ಹೇಮಶ್ರೀ ಅವರು ಕಾರ್ನಲ್ಲಿ ಕೊನೆ ಸೆಳೆಯುತ್ತಾರೆ. ನಂತರ ಈತನನ್ನು ಕೂಡ ಪೊಲೀಸರು ಜೈಲಿಗೆ ಇಡ್ತಾರೆ. ನಂತರ ಹಣಕ್ಕಾಗಿ ಮಾರಿಕೊಂಡ ತನ್ನ ಮಗಳನ್ನೇ ಮಾರಿದಂಥ ತಾಯಿಯನ್ನು ಕೂಡ ಜೈಲಿಗೆ ಇಟ್ಟಿದಂಥ ಪೊಲೀಸರು ಅಂತಲೂ ಕೂಡ ಇಲ್ಲಿ ಇಡ್ಬೋದು. ಸದ್ಯ ನಟಿ ಹೇಮಶ್ರೀ ಅವರು ಈ ರೀತಿಯಾಗಿ ದುರಂತ ಸಾವಿಗೀಡಾಗ್ತಾರೆ.